ಇಬ್ಬರು ಸಾವನ್ನಪ್ಪಿದ್ದಾರೆ. ಇಬ್ಬರು ಸಾವನ್ನಪ್ಪಿದ್ದಾರೆ. ಗುಡ್ಡದ ಪಕ್ಕದಲ್ಲೇ ಮನೆ ಇತ್ತು. ಏನೋ ಸದ್ದು ಬಂತಲ್ಲ ಅಂತ ತಂದೆ ಮನೆಯಿಂದ ಹೊರಗೆ ಬಂದು ನೋಡಿದ್ದಾರೆ. ಆ ಜಾಗದಲ್ಲಿ ಇದ್ದಿದ್ದು ಒಂದೇ ಮನೆ. ಮನೆಯಲ್ಲಿ ಒಟ್ಟು 6 ಜನ ಇದ್ದಾರೆ. 6 ಜನ ಇದ್ರು ಮನೆಯಲ್ಲಿ. ತಂದೆ, ತಾಯಿ, ಗಂಡ, ಹೆಂಡತಿ, ಇಬ್ರು ಮಕ್ಕಳು. ಈಗ ತಾಯಿ ಮತ್ತು ಒಂದು ಮಗುವನ್ನ ಆ ಮನೆ ಒಡೆಯ ಕಳ್ಕೊಂಡಿದ್ದಾರೆ. ಗೋಡೆಯಡಿ ಒಂದು ಮಗು ಈಗ ಸಾವನ್ನಪ್ಪಿದೆ ಸಿಲುಕಿ. ಮನೆ ಮಾಲೀಕನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. 65 ವರ್ಷದ ಕಾಂತಪ್ಪ ಪೂಜಾರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದ್ದು, 60 ವರ್ಷದ ಪ್ರೇಮ ಸಾವನ್ನಪ್ಪಿದ್ದಾರೆ. ಅಂದ್ರೆ ಕಾಂತರಿ ಪೂಜಾರಿ ಅವರ ಹೆಂಡತಿ ಸಾವನ್ನಪ್ಪಿದ್ದಾರೆ. ಗೋಡೆಯಡಿ 31 ವರ್ಷದ ಅಶ್ವಿನಿ ಸಿಗಾಕೊಂಡಿದ್ದಾರೆ. ಇದೀಗ ಆರ್ಯನ್ ಮತ್ತು ಆರುಷ್ ಎರಡು ಮಕ್ಕಳಲ್ಲಿ ಒಂದು ಮಗು ಸಾವನ್ನಪ್ಪಿದೆ. 2.5 ವರ್ಷದ ಆರ್ಯನ್ ಸಾವನ್ನಪ್ಪಿದೆ. ಅದು ಗೋಡೆ ಬಿತ್ತ ಅಂದ್ರೆ ಆ ದೃಶ್ಯದಲ್ಲೇ ನಾವು ಗಮನಿಸ್ಬೋದು, ಅದಕ್ಕೆ ಜಾಸ್ತಿ ಮೂಮೆಂಟ್ ಇರಲಿಲ್ಲ, ಆ ಮಗುದು ಮೂಮೆಂಟ್ ಇರಲಿಲ್ಲ, ಹಾಗೆ ಕಣ್ಮುಚ್ಕೊಂಡಿತ್ತು. ಆಗಲೇ ಸ್ವಲ್ಪ ಡೌಟ್ ಇತ್ತು, ಬಟ್ ಈಗ ಹೊರ ತೆಗೆಯುವಷ್ಟೊತ್ತಿಗೆ ಜೀವ ಇಲ್ಲ. ಮನೆ ಮಾಲೀಕನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಏನಾಯಿತು ಅಂದರೆ, ಗೋಡೆ ಗುಡ್ಡ ಕುಸಿಯುವಂತಹ ಶಬ್ದ ಕೇಳಿದೆ ಢಬ್ ಅಂತ. ಆ ಓನರ್ ಬಂದು ಅಥವಾ ಮನೆ ಯಜಮಾನ ಏನಿದ್ದಾನೆ ಹೊರಗೆ ಬಂದು ನೋಡೋ ಅಷ್ಟರಲ್ಲಿ ಮನೆ ಮೇಲೆ ಗೋಡೆ ಕುಸ್ತೇ ಬಿಟ್ಟಿದೆ. ಹಾಗಾಗಿ ಇವ್ರು ಬಚಾವ್, ಸೇಫ್ ಆಗಿದ್ದಾರೆ. ಬಟ್ ಬಚಾವಾದ್ರೂ ಏನು ಪ್ರಯೋಜನ, ಒಳಗೆ ಹೆಂಡತಿ ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ, ಏನಾಗಿದೆ ಅಂತ ಗೊತ್ತಿಲ್ಲ. ಮತ್ತು ದೂರ ದೂರದಲ್ಲಿ ಒಂದೊಂದು ಮನೆ.